ಆಳಂದ ಕ್ಷೇತ್ರದ ನಿರಗುಡಿ ಗ್ರಾಮದ ಗೋದಾಬಾಯಿ ಮತಕಳ್ಳತನಕ್ಕೆ ಯತ್ನ ನಡೆಸಲಾಗಿದೆ ಎಂಬ ರಾಹುಲ್ ಆರೋಪದ ಬಗ್ಗೆ ಗೋದಾಬಾಯಿ ದೇಶಮುಖ ಪುತ್ರ ಆನಂದ ದೇಶಮುಖ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾವು ಮತಗಳನ್ನು ಡಿಲೀಟ್ ಮಾಡಲು ಅರ್ಜಿ ಸಲ್ಲಿಸಿರಲಿಲ್ಲ, ಯಾರು ಅರ್ಜಿ ಸಲ್ಲಿಸಿದ್ರೂ ನನಗೆ ಗೊತ್ತಿಲ್ಲ. ಆಶಾ ಕಾರ್ಯಕರ್ತೆಯರ ಮೂಲಕ ನಮ್ಮ ಮತಗಳನ್ನು ಡಿಲೀಟ್ ಮಾಡುವ ವಿಚಾರ ನಮಗೆ ಗೊತ್ತಾಗಿದೆ. ಕಾಂಗ್ರೆಸ್ ಮತದಾರರ ವೋಟ್ ಡಿಲೀಟ್ ಮಾಡುವ ಸಂಚು ನಡೆದಿದೆ. ನಮ್ಮ ಶಾಸಕ ಬಿಆರ್ ಪಾಟೀಲ್ ಸೋಲಿಸಲು ಈ ವೋಟ್ ಡಿಲೀಟ್ ಷಡ್ಯಂತ್ರ ನಡೆದಿದೆ ಅಂತ ಗೋದಾಬಾಯಿ ದೇಶಮುಖ ಪುತ್ರ ಆನಂದ ದೇಶಮುಖ ಹೇಳಿದ್ರು. ಆಳಂದದಲ್ಲಿ ಮತಗಳ್ಳತನ ಯತ್ನ ಎಂಬ ರಾಹುಲ್ ಗಾಂಧಿ ಆರೋಪಕ್ಕೆ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ತಿರುಗೇಟು ಕೊಟ್ಟಿದ್ದಾರೆ. ಆಳಂದ ಕ್ಷೇತ್ರದಲ್ಲಿ ಗೆದ್ದವರು ಯಾರು? ಕರ್ನಾಟಕದಲ್ಲಿ ಕಾಂಗ್ರೆಸ್ 135 ಸೀಟ್ ಗೆದ್ದಿದೆ, ಹಾಗಾದ್ರೆ ಅಕ್ರಮವಾಗಿ ಚುನಾವಣೆ ಗೆದ್ರ ಅಂತ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಪ್ರಶ್ನಿಸಿದ್ದಾರೆ. ಯಾರು ಕಳ್ಳತನ ಮಾಡ್ತಾರೋ ಅವರಿಗೆ ಮಾತ್ರ ಕಳ್ಳತನದ ಬಗ್ಗೆ ಗೊತ್ತಿರುತ್ತೆ. ಮೊದಲು ರಾಹುಲ್ ಗಾಂಧಿಯನ್ನ ತಪಾಸಣೆಗೆ ಒಳಪಡಿಸಬೇಕು. ದೇಶದ ವ್ಯವಸ್ಥೆ ಮೇಲೆ ಅಪನಂಬಿಕೆ ಬರುವ ಹಾಗೆ ಮಾತನಾಡಬೇಕನ್ನೋದು ಕಾಂಗ್ರೆಸ್ ಷಡ್ಯಂತ್ರ ಆಗಿದೆ. ಭಾರತವನ್ನ ನೇಪಾಳ ಮಾಡ್ತೀವಿ, ಶ್ರೀಲಂಕಾ ಮಾಡ್ತೀವಿ, ಬಾಂಗ್ಲಾದೇಶ ಮಾಡ್ತೀವಿ ಅನ್ನೋದ್ರ ಉದ್ದೇಶವೇನು ಅಂತ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಪ್ರಶ್ನಿಸಿದ್ದಾರೆ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಸನಗೌಡ ಯತ್ನಾಳ್ ಕಿಡಿಕಾರಿದ್ದಾರೆ. ವೀರಶೈವ ಲಿಂಗಾಯತ ಎರಡೂ ಒಂದೇ, ಎಲ್ಲರ ಆಚರಣೆಯೂ ಒಂದೇ. ಉದ್ದೇಶಪೂರ್ವಕವಾಗಿ ಕೆಲವೊಂದು ಸ್ವಾಮೀಜಿಗಳು ಕಂದಕ ನಿರ್ಮಾಣ ಮಾಡ್ತಿದ್ದಾರೆ. ಕರ್ನಾಟಕದಲ್ಲಿರೋದು ಮುಸ್ಲಿಂ ಪರ ಇರುವ ಸರ್ಕಾರ. ಧರ್ಮಾಧಾರಿತ ಮುಸ್ಲಿಂ ಮೀಸಲಾತಿ ನೀಡಿದ್ದು ಯಾಕೆ? ಕಾಂಗ್ರೆಸ್ ಸರ್ಕಾರ ಅಸಂವಿಧಾನಿಕ ನಡೆಯನ್ನ ಅನುಸರಿಸಿದೆ. ಸಿದ್ದರಾಮಯ್ಯ ಸರ್ಕಾರ ಲಿಂಗಾಯತರನ್ನ ಅಪಮಾನ ಮಾಡಿದ್ರು. ಪಂಚಮಸಾಲಿ ಸಮಾಜದ ಮೇಲೆ ಪೊಲೀಸರು ಲಾಠಿ ಬೀಸಿದಾಗ ಯಾಕೆ ಸುಮ್ಮನಿದ್ರು? ಮೊದಲು ಮಹಾಸಭಾ ವಿಸರ್ಜನೆ ಮಾಡಬೇಕು. ಇದರಿಂದ ಯಾವುದೇ ವೀರಶೈವ ಲಿಂಗಾಯತ ಜನರಿಗೆ ಉಪಯೋಗವಿಲ್ಲ. ಕಮ್ಯುನಿಸ್ಟ್ ಮನಸ್ಥಿತಿ ಇರುವ ಸ್ವಾಮೀಜಿಗಳು ಪಿತೂರಿ ಮಾಡ್ತಿದ್ದಾರೆ ಅಂತ ಬಸನಗೌಡ ಯತ್ನಾಳ್ ಕಿಡಿಕಾರಿದ್ದಾರೆ. ಸರ್ಕಾರದ ಜಾತಿ ಗಣತಿ ನಿರ್ಧಾರಕ್ಕೆ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಕಿಡಿಕಾರಿದ್ದಾರೆ. ಸಿದ್ದರಾಮಯ್ಯ ಯಾವಾಗ ಫೇಲ್ಯೂರ್ ಆಗ್ತಾರೆ ಆಗ ಜಾತಿ ಅಸ್ತ್ರ ಮುನ್ನೆಲೆಗೆ ತರ್ತಾರೆ. 2013ರಲ್ಲಿ ವೀರಶೈವ ಲಿಂಗಾಯತರನ್ನ ಒಡೆಯುವ ಕೆಲಸಕ್ಕೆ ಮುಂದಾಗಿದ್ರು. ಈಗ ಎಲ್ಲಾ ಜಾತಿಗಳನ್ನ ಒಡೆಯುವ ಕೆಲಸ ಮಾಡ್ತಿದ್ದಾರೆ. Vokkaliga Christian, Lingayat Christian, Ganiga Christian ಸೇರಿ ಹಲವು ಜಾತಿಗಳನ್ನು ಹುಟ್ಟು ಹಾಕ್ತಿದ್ದಾರೆ. ಇಡೀ ಹಿಂದೂ ಒಟ್ಟಾಗಬೇಕಿದೆ. ತೆಲಂಗಾಣ ಸರ್ಕಾರಕ್ಕಿಂತ ಕರ್ನಾಟಕ ಸರ್ಕಾರ ಬರ್ಬಾದಾಗಿದೆ. ಕಾಂಗ್ರೆಸ್ನವರಿಗೆ ರಸ್ತೆ ರಿಪೇರಿ ಮಾಡೋಕೆ ದುಡ್ಡು ಇಲ್ಲ, ಬೆಂಗಳೂರಿನಿಂದ ಕಂಪನಿಗಳು ಬೇರೆ ಕಡೆ ಹೋಗ್ತಿವೆ ಅಂತ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಶೋಭಾ ಕರಂದ್ಲಾಜೆ ವಾಗ್ದಾಳಿ ನಡೆಸಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.